Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ಕೆಲವು ಆಸಕ್ತಿಕರ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆ ಯಾವಾಗಲಾದರೂ ಬಿಸ್ಕೆಟ್, ಬಟರ್ ಹಾಗೂ ಚಿಕ್ಕ ಮಕ್ಕಳು ತಿನ್ನುವ ಕುರ್ಕುರೆ, ಮ್ಯಾಗಿಗಳನ್ನು ಯಾವ ರೀತಿ ತಯಾರು ಮಾಡ್ತಾರೆ ಅಂತ ಅನ್ಸಿದ್ಯಾ? ಇವುಗಳನ್ನು ಯಾವ ರೀತಿ ಯಾವ ವಿಧಾನದಲ್ಲಿ ತಯಾರು ಮಾಡ್ತಾರೆ ಅಂತ ಕೆಲವು ಪ್ರಶ್ನೆಗಳು ಕೂಡ ಮೂಡಿರ್ತವೆ. ಇಂಥ ಪದಾರ್ಥಗಳನ್ನು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಪದಾರ್ಥಗಳನ್ನು ಆಕರ್ಷಕ ಪ್ಯಾಕೆಟ್ಗಳಾಗಿ ಕೂಡ ತಯಾರು ಮಾಡಿರ್ತಾರೆ. ಹಾಗಾಗಿ ಈ ಪದಾರ್ಥಗಳನ್ನ ಚಿಕ್ಕ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋದಲ್ಲಿ ಫ್ಯಾಕ್ಟರಿಗಳಲ್ಲಿ ಈ ಪದಾರ್ಥಗಳನ್ನ ತಯಾರು ಮಾಡುವ ವಿಧಾನವನ್ನ ನೋಡೋಣ. ಈ ವಿಡಿಯೋವನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ಇನ್ಫಾರ್ಮೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಹಾಗಾದ್ರೆ ತಡ ಮಾಡೋದು ಬೇಡ, let's get into start the video. Number 1, Maggi noodles. 2 ನಿಮಿಷದಲ್ಲಿ ತಯಾರಾಗುವ ಈ ಮ್ಯಾಗಿ ನೂಡಲ್ಸ್ ಎಷ್ಟೊಂದು ಪಾಪ್ಯುಲರ್ ಆಗಿದೆ ಅಂದರೆ ಕಡಿಮೆ ಸಮಯದಲ್ಲಿ ಮಕ್ಕಳ ತಿಂಡಿಗೆ ಇದನ್ನೇ ಪ್ರತಿ ಸಾರಿ ಮನೆಯಲ್ಲಿ ಮಾಡಿಕೊಡ್ತಾರೆ. ಈ ಬ್ರ್ಯಾಂಡ್ 1884ರಲ್ಲಿ ಸ್ವಿಟ್ಜರ್ಲ್ಯಾಂಡ್ನ ಮಿಸ್ಟರ್ ಜೂಲಿಯನ್ ಮ್ಯಾಗಿ ಅವರಿಂದ ಪ್ರಾರಂಭವಾಗುತ್ತದೆ. ಹಾಗಾದರೆ ಈಗ ಈ ಮ್ಯಾಗಿ ಅನ್ನುವ ಹೆಸರು ಹೇಗೆ ಬಂತು ಅಂತ ಗೊತ್ತಾಗಿರಬೇಕು. 1947ರಲ್ಲಿ ನೆಸ್ಲೆ ಕಂಪನಿ ಇದನ್ನು ಕೊಂಡುಕೊಳ್ಳುತ್ತೆ. ನಮ್ಮ ದೇಶದಲ್ಲಿ ಈ ಪ್ರಾಡಕ್ಟ್ ಹಿಮಾಚಲ ಪ್ರದೇಶದ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತದೆ. ಇದನ್ನು ತಯಾರು ಮಾಡಲು ಮೈದಾ, ಸಕ್ಕರೆ, ಉಪ್ಪು, ಎಣ್ಣೆ ಹಾಗೂ ಅನೇಕ ಮಸಾಲಾ ಪದಾರ್ಥಗಳನ್ನು ಉಪಯೋಗಿಸ್ತಾರೆ. ಈ ಪದಾರ್ಥಗಳನ್ನು ನೀರಿನಲ್ಲಿ ಬೆರೆಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟಿನ ಮುದ್ದೆಯ ರೀತಿ ಆದಾಗ ನಂತರ ಈ ಹಿಟ್ಟನ್ನು ಮಷಿನ್ ಸಹಾಯದಿಂದ ಮ್ಯಾಗಿ ಶೇಪ್ನಲ್ಲಿ ತಯಾರು ಮಾಡ್ತಾರೆ. ನಂತರ ಅದನ್ನು 100 ಡಿಗ್ರಿ ಟೆಂಪ್ರೇಚರ್ನಲ್ಲಿ ಬೇಯಿಸಲಾಗುತ್ತದೆ. ನಂತರ ಇದನ್ನು ಮ್ಯಾಗಿ ಶೇಪ್ ಬದಲಾಯಿಸಿ ಕಟ್ ಮಾಡಿ ಅದಕ್ಕೆ ಮಸಾಲೆಯನ್ನು ಹಾಕಿ ಪ್ಯಾಕ್ ಮಾಡ್ತಾರೆ. ಮ್ಯಾಗಿಗೆ ರುಚಿ ಕೊಡುವುದು ಈ ಮಸಾಲೆನೇ. ಇದು ಕೂಡ ಹೇಗೆ ತಯಾರಾಗುತ್ತದೆ ಅಂದರೆ ಇದನ್ನು ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಅರಿಶಿನ ಕೆಲವು ಸ್ಪೈಸ್ ಮಸಾಲೆಗಳನ್ನು ಆ್ಯಡ್ ಮಾಡಿ ತಯಾರಿಸಲಾಗುತ್ತದೆ. ಇವೆಲ್ಲ ಪ್ರೈಮರಿ ಪದಾರ್ಥಗಳಿಂದ ತಯಾರು ಮಾಡ್ತಾರೆ. ನಂತರ ಇದನ್ನು ಪ್ಯಾಕ್ ಮಾಡಿ ದೇಶದ ಪ್ರತಿಯೊಂದು ಪ್ರಾಂತ್ಯಗಳಿಗೆ ಕಳುಹಿಸಲಾಗುತ್ತದೆ. ನಂಬರ್ 2, ಕುರ್ಕುರೆ. ಕುರ್ಕುರೆ ಇದು ಚಿಕ್ಕ ಮಕ್ಕಳಿಂದ ಹಿಡಿದು ಕೆಲವು ದೊಡ್ಡವರವರೆಗೂ ಆಸ್ವಾದಿಸಿ ತಿನ್ನುವಂಥ ಕ್ರಂಚಿ ಸ್ನ್ಯಾಕ್ಸ್. ಇದು 1999ರಿಂದ ಶುರುವಾಗಿ ವಿಧ ವಿಧವಾಗಿ ವಿಧ ವಿಧವಾದ ರೀತಿಯ ಶೈಲಿಯಲ್ಲಿ ತಯಾರಾಗ್ತಾ ಇದೆ. ಅತಿ ಹೆಚ್ಚು ಚಿಕ್ಕ ಮಕ್ಕಳನ್ನು ಅಟ್ರಾಕ್ಟ್ ಮಾಡುವ ಈ ಕುರ್ಕುರೆ ಹೇಗೆ ತಯಾರಾಗುತ್ತದೆ ಗೊತ್ತಾ?
Rice meal, corn meal, gram meal, chilli powder, garlic onion powder, fennel powder, amchur, leaf powder etcetera ಈ ಎಲ್ಲ ಪದಾರ್ಥಗಳನ್ನು ನೀರಿನಲ್ಲಿ ಬೆರೆಸಿ ಮಿಕ್ಸ್ ಮಾಡಲಾಗುತ್ತದೆ. ಇದು ಒಂದು ರೀತಿಯಲ್ಲಿ ಮುದ್ದೆಯ ರೀತಿ ತಯಾರಾಗುತ್ತದೆ. ನಂತರ ಮುದ್ದೆಯ ರೂಪದಲ್ಲಿರುವ ಹಿಟ್ಟನ್ನು ಮಷೀನ್ ಕುರ್ಕುರೆ ರೂಪದಲ್ಲಿ ಬದಲಾಯಿಸುತ್ತೆ. ಈ ಮಷೀನ್ ಒಂದು ಗಂಟೆಗೆ 70 ಕೆಜಿ ಹಿಟ್ಟನ್ನು ಕುರ್ಕುರೆಯನ್ನಾಗಿ ಕಟ್ ಮಾಡಲಾಗುತ್ತದೆ. ನಂತರ 200 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಇರುವ ಬಿಸಿ ಎಣ್ಣೆಯಲ್ಲಿ ಈ ಕುರ್ಕುರೆಯನ್ನ ಫ್ರೈ ಮಾಡ್ತಾರೆ. ನಂತರ ಇದನ್ನ ಒಂದು ಕಾನ್ವೇರ್ ಬೆಲ್ಟ್ ಸಹಾಯದಿಂದ ಕಳುಹಿಸಲಾಗುತ್ತದೆ. ಇದರಲ್ಲಿ ಎಕ್ಸ್ಟ್ರಾ ಆಯಿಲ್ ಏನಾರ ಇದ್ರೆ ಅದನ್ನ ಅಬ್ಸರ್ವ್ ಮಾಡಿ ಇದನ್ನ ಒಂದು ಡ್ರಮ್ಗೆ ಕಳುಹಿಸಲಾಗುತ್ತದೆ. ಈ ಡ್ರಮ್ಗೆ ಮಸಾಲೆ ಹಾಗೂ ಫ್ಲೇವರ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ರೊಟೇಟ್ ಮಾಡಿದಾಗ ಈ ಕುರ್ಕುರೆಗೆ ಈ ಮಸಾಲೆ ಪದಾರ್ಥಗಳು ಮಿಕ್ಸ್ ಆಗುತ್ತದೆ. ನಂತರ ಈ ಕುರ್ಕುರೆ ತಯಾರಾಗುತ್ತದೆ. ರೆಡಿಯಾದ ಕುರ್ಕುರೆಯನ್ನ ಪ್ಯಾಕೆಟ್ ಮಾಡಿ ಮಾರ್ಕೆಟ್ಗೆ ಸಪ್ಲೈ ಮಾಡಲಾಗುತ್ತದೆ. ನಂಬರ್ 3, ಪಾರ್ಲೆಜಿ. ಪ್ರಪಂಚದಲ್ಲಿ ಪಿಜ್ಜಾ, ಬರ್ಗರ್, ಫ್ರೆಂಚ್ ಫ್ರೈ ಹೇಗೆ ಉಂಟು ಹಾಗೆ ಟೀ ಜೊತೆ ಪಾರ್ಲೆಜಿ ಬಿಸ್ಕೆಟ್ ತಿನ್ನಲು ತುಂಬ ಜನ ಇಷ್ಟಪಡ್ತಾರೆ. ಸಾಕಷ್ಟು ಮಂದಿ ಪಾರ್ಲೆಜಿ ಬಿಸ್ಕೆಟ್ನಲ್ಲಿರುವ ಟೇಸ್ಟನ್ನು ಇನ್ನೂ ಕೂಡ ಮರೆತಿಲ್ಲ. ಇದನ್ನ ಮಕ್ಕಳು ಮಾತ್ರವಲ್ಲ, ವಯಸ್ಸಾದ ತಾತ ಅಜ್ಜಿ ಕೂಡ ತಿಂದಿದ್ದಾರೆ. ಆದರೆ ಇದನ್ನ ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನ ನೋಡಿಲ್ಲ. ಇದನ್ನ ತಯಾರು ಮಾಡಲು ಫ್ಯಾಕ್ಟರಿಯಲ್ಲಿ ಮೊದಲು ರಾ ಮೆಟೀರಿಯಲ್ನ ಪರ್ಚೇಸ್ ಮಾಡ್ತಾರೆ. ಈ ರಾ ಮೆಟೀರಿಯಲ್ನ ಕೊಂಡುಕೊಂಡ ನಂತರ ಇದನ್ನ ಲ್ಯಾಬ್ನಲ್ಲಿ ಒಂದು ಬಾರಿ ಕ್ವಾಲಿಟಿಯಲ್ಲಿ ಚೆಕ್ ಮಾಡ್ತಾರೆ. ನಂತರ ಇದನ್ನ ದೊಡ್ಡ ಮಿಕ್ಸರ್ನಲ್ಲಿ ಹಾಕಿ ಇದರ ಜೊತೆ ಮೈದಾ, ಸಕ್ಕರೆ, invert syrup, salt skim, milk powder, artificial vanilla flavour ಹಾಗೂ ಇತರೆ ಪದಾರ್ಥಗಳನ್ನು ಹಾಕಿ ನೀರಿನಲ್ಲಿ ಬೆರೆಸಿ ಮಿಕ್ಸ್ ಮಾಡ್ತಾರೆ. ನಂತರ ಇದು ಒಂದು ಹಿಟ್ಟಿನ ರೂಪದಲ್ಲಿ ಬರುತ್ತದೆ. ಇದನ್ನ ಮೌಲ್ಡ್ ಮಷೀನಲ್ಲಿ ಹಾಕಿ ಬಿಸ್ಕೆಟ್ ಆಕಾರದಲ್ಲಿ ಪ್ರೆಸ್ ಮಾಡ್ತಾರೆ. ಈ ಮಷೀನಲ್ಲೇ ಪಾರ್ಲೇಜಿ ಅನ್ನುವ ಒಂದು ಮುದ್ರೆಯನ್ನು ಕೂಡ ಹಾಕಲಾಗುತ್ತದೆ. ಈ ಬಿಸ್ಕೆಟ್ ಅನ್ನ ಪ್ರೆಸ್ಸಿಂಗ್ ಆದ ನಂತರ ದೊಡ್ಡ ಓವೆನ್ನಲ್ಲಿ ಹಾಕಿ 300 ಡಿಗ್ರಿ ಟೆಂಪರೇಚರ್ನಲ್ಲಿ ಬೇಯಿಸಲಾಗುತ್ತದೆ. ನಂತರ ಕಾನ್ವೇರ್ ಬೆಲ್ಟ್ ಮೂಲಕ ಈ ಬಿಸ್ಕೆಟ್ ಅನ್ನ 15 ನಿಮಿಷ ಆರಿಸಲಾಗುತ್ತದೆ. ನಂತರ ಬಿಸ್ಕೆಟ್ ಅನ್ನ ಕೌಂಟಿಂಗ್ ಯೂನಿಟ್ಗೆ ಕಳುಹಿಸಲಾಗುತ್ತದೆ. ಕ್ವಾಲಿಟಿಯಲ್ಲಿ ಅಲ್ಲಿ ಚೆಕ್ ಮಾಡಿ ನಂತರ ಲೆಕ್ಕ ಮಾಡ್ತಾರೆ. ನಂತರ ರ್ಯಾಪಿಂಗ್ ಮಷೀನಲ್ಲಿ ಪ್ಯಾಕ್ ಮಾಡಲಾಗುತ್ತದೆ. ಒಂದು ಬ್ಯಾಗ್ನಲ್ಲಿ 24 ಬಿಸ್ಕೆಟ್ ಸೆಟ್ ಇರುತ್ತದೆ. ನಂತರ ಇದನ್ನ ಹೋಲ್ಸೇಲ್ಸ್ ಹಾಗೂ ರಿಟೇಲರ್ಸ್ಗೆ ಕಳುಹಿಸಲಾಗುತ್ತದೆ. ಆಗ ಅದನ್ನು ಕೊಂಡುಕೊಂಡು ಟೀ ಜೊತೆ ತಿನ್ನಲು ಸಿದ್ಧವಾಗಿರುತ್ತದೆ.
Number 4, Amul butter. Pav bhaji, butter chicken, paneer butter masala ಇದರಲ್ಲಿ ಯಾವುದೇ ಆಗಿರ್ಬೋದು, ಇದನ್ನ ರುಚಿಯಾಗಿ ಮಾರ್ಪಡಿಸುವುದು ಈ ಅಮೂಲ್ ಬಟರ್. ಇದನ್ನ ಫ್ಯಾಕ್ಟರಿಯಲ್ಲಿ ಹೇಗೆ ತಯಾರು ಮಾಡ್ತಾರೆ ಗೊತ್ತಾ? ಅಮೂಲ್ ಒಂದು ಹಾಲು ಸಹಕಾರ ಒಕ್ಕೂಟದಲ್ಲಿ, ಅಂದ್ರೆ ಭಾರತ ದೇಶದ ಎಲ್ಲಾ ಪ್ರಾಂತ್ಯದಲ್ಲಿ ಹಾಲನ್ನ ಸ್ವೀಕರಿಸಿ ಅದನ್ನ ಫ್ಯಾಕ್ಟರಿಗೆ ತೆಗೆದುಕೊಂಡು ಹೋಗುತ್ತದೆ. ಫ್ಯಾಕ್ಟರಿಯಲ್ಲಿ ಇದು ಒಳ್ಳೆಯ ಗುಣಮಟ್ಟದಲ್ಲಿ ಇದೆ ಎಂದು ಪರಿಶೀಲಿಸಿದ ನಂತರ ಹಾಲನ್ನ ಕೆಡದಂತೆ ಕೋಲ್ಡ್ ಸ್ಟೋರೇಜ್ನಲ್ಲಿ ಪಾಶ್ಚೀಕರಿಸುತ್ತದೆ. ಈ ಪಾಶ್ಚೀಕರಣದ ವೇಳೆಯಲ್ಲಿ ಹಾಲಲ್ಲಿ ಏನಾದರೂ ಬ್ಯಾಕ್ಟೀರಿಯಾ ಏನಾದರೂ ಇದ್ರೆ ಅದನ್ನ ರಿಮೂವ್ ಮಾಡಲಾಗುತ್ತದೆ. ನಂತರ ಸೆಪರೇಷನ್ ಮಾಡಲಾಗುತ್ತದೆ. ಅಂದ್ರೆ ಈ ಪ್ರಕ್ರಿಯೆಯಲ್ಲಿ ಹಾಲಿನಲ್ಲಿರುವ ಫ್ಯಾಟನ್ನ ಬೇರ್ಪಡಿಸಿ ಅದನ್ನ ಬೆಣ್ಣೆಯಾಗಿ ತಯಾರು ಮಾಡ್ತಾರೆ. ಅದು ಮೊದಲ ಬಾರಿಗೆ ಕ್ರೀಮ್ ರೀತಿಯಲ್ಲಿ ಬರುತ್ತದೆ. ಇದನ್ನ ಒಂದು ಮಷೀನಲ್ಲಿ ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದು ಬೆಣ್ಣೆ ತಯಾರಾಗುತ್ತದೆ. ಈ ಪ್ರೋಸೆಸ್ ಆದ ನಂತರ ಬಟರ್ಗೆ ಫ್ಲೇವರನ್ನು ಆ್ಯಡ್ ಮಾಡ್ತಾರೆ. ಫ್ಲೇವರ್ ಕೆಲವು ಗಂಟೆಗಳ ನಂತರ ಮಿಕ್ಸ್ ಆದ ಬಳಿಕ ಬೆಣ್ಣೆ ತಯಾರಾಗುತ್ತದೆ. ನಂತರ ಬೆಣ್ಣೆ ತಂಪಾಗಿ ಗಟ್ಟಿ ರೂಪದಲ್ಲಿ ಇರುತ್ತದೆ. ಇದನ್ನ ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡಿ ಪ್ಯಾಕ್ ಮಾಡ್ತಾರೆ. ನೀವೇನಾದರೂ ಅಮೂಲ್ ಬಟರ್ನ ತೆಗೆದುಕೊಂಡ್ರೆ ಖಂಡಿತವಾಗಿ ಅದನ್ನು ತಯಾರು ಮಾಡುವ ವಿಧಾನ ನೆನಪಾಗುತ್ತದೆ. Number 5, tomato ketchup. ಕೆಲವು ಬ್ರೆಡ್, ಬರ್ಗರ್, ಫುಡ್ ಐಟಮ್ಗಳಲ್ಲಿ ಬಳಸುವ ಈ ಟೊಮೆಟೊ ಕೆಚಪ್ ಇದನ್ನ ಟೊಮೆಟೊದಿಂದಲೇ ತಯಾರು ಮಾಡಲಾಗುತ್ತದೆ. ಎಷ್ಟು ರುಚಿಯಾಗಿರುತ್ತೆ ಅಂದ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಇದನ್ನ ತಯಾರು ಮಾಡೋದಕ್ಕಿಂತ ಮುಂಚೆ ಕ್ವಾಲಿಟಿಯಲ್ಲಿ ಚೆನ್ನಾಗಿರುವ ಟೊಮೆಟೊವನ್ನ ಫ್ಯಾಕ್ಟರಿಯಲ್ಲಿ ತೆಗೆದುಕೊಂಡು ಹೋಗ್ತಾರೆ. ನಂತರ ಇದನ್ನ ನೀರಿನಲ್ಲಿ ಬೆರೆಸಿ ತೊಳೆಯಲಾಗುತ್ತದೆ. ನಂತರ ಮಷಿನ್ನ ಮೂಲಕ ಇದನ್ನ ಕಟ್ ಮಾಡಲಾಗುತ್ತದೆ. ನಂತರ ಇದನ್ನ ಬೇಯಿಸಲಾಗುತ್ತದೆ. ಇದರಿಂದ ಟೊಮೆಟೊದಲ್ಲಿರುವ ಬ್ಯಾಕ್ಟೀರಿಯಾಗಳು ನಾಶವಾಗುತ್ತದೆ. ನಂತರ ಇದನ್ನ ಪಲ್ಪಿಂಗ್ ಮಷೀನಲ್ಲಿ ಹಾಕಿ ಬೀಜ ಹಾಗೂ ಸಿಪ್ಪೆಯನ್ನ ಬೇರ್ಪಡಿಸಲಾಗುತ್ತದೆ. ನಂತರ ಇದನ್ನ ಬೇರೆ ಟ್ಯಾಂಕ್ನಲ್ಲಿ ಹಾಕಿ ವೆನಿಗರ್, ಉಪ್ಪು, ಸಕ್ಕರೆ, ಮಸಾಲೆ ಹಾಗೂ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆ್ಯಡ್ ಮಾಡ್ತಾರೆ. ಹಾಗೆ ಸ್ವಲ್ಪ ಈರುಳ್ಳಿಯನ್ನು ಕೂಡ ಆ್ಯಡ್ ಮಾಡ್ತಾರೆ. ನಂತರ ಇದನ್ನ ರೊಟೇಟಿಂಗ್ ಬ್ಲೇಡ್ಸ್ ಇರುವ ಮಷೀನಲ್ಲಿ ಹಾಕಿ 30ರಿಂದ 40 ನಿಮಿಷ ಮಿಶ್ರಣ ಮಾಡಿ ಬೇಯಿಸಲಾಗುತ್ತದೆ. ನಂತರ ಇದನ್ನ ಒಂದು ಚಾಲಿ ಇರುವ ಮಷೀನಲ್ಲಿ ಹಾಕಿ ಸಿಪ್ಪೆ ಏನಾದ್ರು ಇದ್ರೆ ಅದನ್ನ ಸೋಸಲಾಗುತ್ತದೆ. ಸಿಪ್ಪೆ ಸೋಸಿದ ನಂತರ ಆ ಚೆನ್ನಾಗಿರೋ ಟೊಮೆಟೊ ಕೆಚಪ್ಪನ್ನು ಒಂದು ಟ್ಯಾಂಕ್ನಲ್ಲಿ ಹಾಕಲಾಗುತ್ತದೆ. ನಂತರ ಕೆಚಪ್ ರುಚಿ ಕೆಡದಂತೆ ತಣ್ಣಗಾದ ನಂತರ ಮಷಿನ್ ಮೂಲಕ ಬಾಟಲ್ಗಳಲ್ಲಿ ಹಾಕಿ ಅದನ್ನು ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ಕಳುಹಿಸಲಾಗುತ್ತದೆ. ಈ ಪ್ರೋಸೆಸ್ ಕಂಪ್ಲೀಟ್ ಆಗಿ ಮುಗಿಯಲು 2ರಿಂದ 3 ಗಂಟೆ ಸಮಯ ತೆಗೆದುಕೊಳ್ಳುತ್ತದೆ. ತಯಾರಾದ ಈ ಕೆಚಪ್ ಪಿಜ್ಜಾ, ರೈಸ್ ನಿಮಗೆ ಇಷ್ಟವಾದ ಪದಾರ್ಥಗಳೊಂದಿಗೆ ಬೆರೆಸಿ ತಿನ್ನಬಹುದು.
Number 6, ice cream. ಮಕ್ಕಳು, ದೊಡ್ಡವರು ಎಲ್ಲರೂ ವಯಸ್ಸಿಗೆ ಮೀರಿ ಇದನ್ನ ತಿನ್ನುತ್ತಾರೆ. ಐಸ್ ಕ್ರೀಮ್ ನೋಡುವುದಕ್ಕೆ ಗಟ್ಟಿ ರೂಪದಲ್ಲಿ ಇರುತ್ತದೆ, ತಿನ್ನುವಾಗಲೂ ಗಟ್ಟಿಯಾಗಿಯೇ ಇರುತ್ತದೆ. ಇದನ್ನ ಹೇಗೆ ತಯಾರು ಮಾಡ್ತಾರೆ ಗೊತ್ತಾ? ಐಸ್ ಕ್ರೀಮ್ ತಯಾರಾಗುವ ವಿಧಾನ ಹಾಲಿನ ಡೈರಿಯಿಂದ ಪ್ರಾರಂಭವಾಗುತ್ತದೆ. ಅದು ಹೇಗೆ ಅಂದರೆ, ಹಾಲಿನ ಡೈರಿಯಿಂದ ಹಾಲನ್ನು ಖರೀದಿಸಿದ ನಂತರ ಹಾಲನ್ನು ಐಸ್ ಕ್ರೀಮ್ ಫ್ಯಾಕ್ಟರಿಗೆ ತೆಗೆದುಕೊಂಡು ಹೋಗ್ತಾರೆ. ನಂತರ ಹಾಲನ್ನು ದೊಡ್ಡ ದೊಡ್ಡ ಟ್ಯಾಂಕ್ನಲ್ಲಿ ಹಾಕ್ತಾರೆ. ಆ ಹಾಲಿಗೆ ಸಕ್ಕರೆಯನ್ನ ಮಿಕ್ಸ್ ಮಾಡ್ತಾರೆ. ನಂತರ ಅದನ್ನು ಪಾಶ್ಚೀಕರಿಸಲಾಗುತ್ತದೆ. ಇದನ್ನ ಪಾಶ್ಚೀಕರಿಸುವುದು ಬಹಳ ಮುಖ್ಯ, ಏಕೆಂದರೆ ಹಾಲಿನಲ್ಲಿ ಮೈಕ್ರೋ ಆರ್ಗನಿಸಮ್ ಇರುತ್ತದೆ. ಇದು ಶರೀರವನ್ನ ಪ್ರವೇಶಿಸಿ ರೋಗವನ್ನುಂಟು ಮಾಡುತ್ತದೆ. ಹಾಗಾಗಿ ಪಾಶ್ಚೀಕರಣದ ವೇಳೆಯಲ್ಲಿ ಕಣ್ಣಿಗೆ ಕಾಣದ ಬ್ಯಾಕ್ಟೀರಿಯಾವನ್ನ ಕೊಲ್ಲಲಾಗುತ್ತದೆ. ನಂತರ ಹಾಲಿಗೆ ಎಲ್ಲ ವಿಧವಾದ ಫ್ಲೇವರ್ಸನ್ನು ಹಾಕಿ ಆ್ಯಡ್ ಮಾಡ್ತಾರೆ. ಉದಾಹರಣೆಗೆ ಚಾಕ್ಲೇಟ್ ಫ್ಲೇವರ್ಗೆ ಕೋಕೋ ಪೌಡರ್ ಆ್ಯಡ್ ಮಾಡ್ತಾರೆ. ಹಾಗೆ ವೆನಿಲಾ ಫ್ಲೇವರ್, ಪಿಸ್ತಾ ಫ್ಲೇವರ್, ಯಾವ ಫ್ಲೇವರ್ ಬೇಕೋ ಅದನ್ನು ಆ್ಯಡ್ ಮಾಡ್ತಾರೆ. ಈ ಫ್ಲೇವರ್ನ ಆ್ಯಡ್ ಮಾಡಿದ ನಂತರ ಇದಕ್ಕೆ ಸಂಬಂಧಿಸಿದ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾರೆ. ನಂತರ ಅದನ್ನು ಮಿಕ್ಸ್ ಮಾಡಿ ದೊಡ್ಡ ದೊಡ್ಡ ಮಷಿನ್ನಲ್ಲಿ ಫ್ರೀಸ್ ಮಾಡ್ತಾರೆ. ಹಾಗೆ ಐಸ್ ಕ್ರೀಮನ್ನು ಮಷಿನ್ಗಳಲ್ಲಿ ವಿಧ ವಿಧವಾದ ಡಿಸೈನ್ಗಳಲ್ಲಿ ತಯಾರು ಮಾಡ್ತಾರೆ. ಇವುಗಳನ್ನು ಮಾಡಲು ಕಂಪ್ಯೂಟರೈಸ್ಡ್ ಟೆಕ್ನಾಲಜಿ ಮೂಲಕ ಮಾನಿಟರ್ ಮಾಡ್ತಾರೆ. ನಂತರ ರೆಡಿಯಾದ ಐಸ್ ಕ್ರೀಮ್ಸ್ಗೆ ಅಂದವಾಗಿ ಕಾಣಲು ಡ್ರೈ ಫ್ರೂಟ್ಸ್ಗಳನ್ನು ಆ್ಯಡ್ ಮಾಡ್ತಾರೆ. ನಂತರ ಸ್ವಲ್ಪ ಕಡಿಮೆ ಟೆಂಪ್ರೇಚರ್ನಲ್ಲಿ ಫ್ರೀಸ್ ಮಾಡಲಾಗುತ್ತದೆ. ಯಾಕಂದರೆ ಇದನ್ನು ಸ್ಟೋರೇಜ್ ಮಾಡಿ ಟ್ರಾನ್ಸ್ಪೋರ್ಟ್ಗೆ ಕಳುಹಿಸುವಾಗ ಕರಗಿ ಹೋಗಬಾರದೆಂದು ಈ ರೀತಿ ಮಾಡ್ತಾರೆ. ನಂತರ ರೆಡಿಯಾದ ಐಸ್ ಕ್ರೀಮ್ಸ್ಗಳನ್ನು ಪ್ಯಾಕ್ ಮಾಡಿ ಹೋಲ್ಸೇಲ್ ಡೀಲರ್ಸ್ ಹಾಗೂ ರೀಟೈಲರ್ಸ್ಗಳಿಗೆ ಕಳುಹಿಸುತ್ತಾರೆ. ನಿಮಗೆ ಇಷ್ಟವಾದ ಫ್ಲೇವರ್ ಯಾವುದು ಎಂದು ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಫ್ಯಾಕ್ಟರಿಗೆ ಹೋಗದೇ ಇದ್ರೂ ಪ್ರಾಡಕ್ಟ್ಗಳನ್ನು ತಯಾರು ಮಾಡುವ ವಿಧಾನವನ್ನು ಸ್ವಲ್ಪ ಮಟ್ಟಿಗಾದರೂ ತಿಳಿದುಕೊಂಡಿದ್ದೇನೆ ಅಂದರೆ ಈ ವಿಡಿಯೋದಲ್ಲಿ ನಿಮಗೆ ಯಾವ ಪ್ರಾಡಕ್ಟ್ ಇಷ್ಟ ಆಯಿತು ಅದನ್ನು ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೆಯದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಎಂದು ಸೆಲೆಕ್ಟ್ ಮಾಡಿ. Have a great day. Thanks for watching video.